ನಮಸ್ಕಾರ ರೀ ದೊಡ್ಡ ಮಂದಿಗೆ. ನಾವು ದಕ್ಷಿಣ ಭಾರತದ ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧಿ ಪಡೆದಿರುವ Muchakhandi ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಬಂದೀವ್ರಿ. ಸೊ ದೇವಸ್ಥಾನದ ಅಕ್ಕಪಕ್ಕದಲ್ಲಿರುವ Muchakhandi ಕೆರೆ ಉದ್ಯಾನ ಆಗಿರ್ಬೋದು, ಇಲ್ಲಿನ ಬ್ರಿಡ್ಜ್ ಆಗಿರ್ಬೋದು, ಸೊ ಇಲ್ಲಿನ ವಾಕ್ ಸ್ಟೇಜ್ ಆಗಿರ್ಬೋದು, ಸೊ ಎಲ್ಲವನ್ನು ನಾವು ತೋರಿಸ್ತಾ ಇದ್ದೀವಿ. ಸೊ ನಮ್ಮ ವಿಡಿಯೋ ಈಗ ಸ್ಟಾರ್ಟ್ ಆಗತ್ರಿ. ಸೊ ಬರ್ರಿ, ಇದು ಫ್ರಂಟ್ ಆಫ್ Muchakhandi ವೀರಭದ್ರೇಶ್ವರ ದೇವಸ್ಥಾನ. ಸೊ ಯಾರ್ಯಾರು ನೋಡಿಲ್ಲ ದಯವಿಟ್ಟು ನೋಡ್ರಿ, ಇಲ್ಲಿಂದ ದರ್ಶನವನ್ನ ತಗೊಳ್ರಿ, ನಿಮ್ಮ ಜೀವನ ಪುಣ್ಯವನ್ನ ಮಾಡ್ಕೊಳ್ರಿ. ಸೊ ಇದ್ರ ಬಗ್ಗೆ ಇತಿಹಾಸವನ್ನ ಹೇಳ್ಬೇಕಂತಂದ್ರೆ ಶತಮಾನಗಳ ಇತಿಹಾಸ ಐತ್ರಿ. ಸೊ ಬ್ರಿಟಿಷರ ಕಾಲದಲ್ಲಿ ಇಲ್ಲೊಂದು ಏಳೆಂಟು ಹಳ್ಳಿಗಳಿಗೆ ಅನುಕೂಲವಾಗುವಂತೆ ಒಂದು ಬ್ರಿಡ್ಜ್ ಕಟ್ಟ್ಯಾರ್ರಿ ಸಾವಿರದ ಎಂಟುನೂರ ಎಂಬತ್ತೆರಡರಾಗ. ಸೊ ನೋಡ್ರಿ, ಇದು ದೇವಸ್ಥಾನದ ಮುಖ್ಯ ದ್ವಾರ. ಇಲ್ಲಿಂದ ಪೂಜೆ ಸ್ಟಾರ್ಟ್ ಆಗಿತ್ತು. ಸೊ ನಾವು ನಿಮ್ಗೆ ಹೊರಗಿಂದ ತೋರ್ಸಾತ್ತೀವಿ. ಸೊ ನೋಡ್ರಿ, ನಾವು ಇಲ್ಲಿಂದ ನಿಮ್ಗೆಲ್ಲರಿಗೂ ದರ್ಶನವನ್ನು ಕೊಡಿಸಿ ನಾವೀಗ ನಮ್ಮ ಜರ್ನಿಯನ್ನ ಸ್ಟಾರ್ಟ್ ಮಾಡ್ತೀವಿ. ಸೊ ಬರ್ರಿ, ನಿಮ್ಗೆಲ್ಲವನ್ನ ತೋರಿಸ್ತೀನಿ. ನೋಡ್ರಿ, ನಾವೀಗ ಬ್ರಿಡ್ಜ್ ಅನ್ನ ಏರಿದೀವಿ. ಸೊ ಇಲ್ಲಿನ ವ್ಯೂವನ್ನು ನಿಮ್ಗೆ ನಾ ತೋರಿಸ್ತೀನಿ. ಸೊ ಈ ವ್ಯೂ ಏನಾದ್ರೂ ನೀವು ನೋಡಿದ್ರೆ ಬಹುಶಃ ಒಂದ್ ರೀತಿ ಅಮೇಝಿಂಗ್ ಅದ ರೀ. ಈ ಬ್ರಿ ಈ ನೋಡ್ರಿ, ಈ ಕೆರೆ ಸಾವ್ ಏಳ್ನೂರ ನಲವತ್ತೆರಡು ಎಕರೆ ವಿಸ್ತೀರ್ಣದಲ್ಲಿರುವಂತ ಒಂದು ದೊಡ್ಡ ಕೆರೆ ರೀ. ಸೊ ಈ ಕೆರೆಯಲ್ಲಿ ಮುಂಚೆ ಒಂದು ಇಪ್ಪತ್ತು ವರ್ಷದಿಂದ ಎಲ್ಲ ನೀರು ಸಾಕಷ್ಟೆಲ್ಲ ಮಳೆ ಜಾಸ್ತಿ ಬರೋದ್ರಿಂದ ಅವಾಗೆಲ್ಲ ನೀರು ನಿಂದಿರ್ತಿತ್ತು. ಸೊ ಇಲ್ಲಿನ ಒಂದು ಎಂಟರಿಂದ ಹತ್ತು ಹಳ್ಳಿಗೆ ಇಲ್ಲಿ ನೀರಾವರಿ ಪ್ರದೇಶ ಆಗಿತ್ತು. ಸೊ ಹತ್ತು ಸಾವಿರಾರು ಎಕರೆ ಈ ಪ್ರದೇಶದಿಂದ ನೀರನ್ನ ಎಲ್ಲ ತಗೋತಿದ್ರು. ಸೊ ಇತ್ತೀಚೆಗೆ ಪ್ರವಾಸೋದ್ಯಮ ಇಲಾಖೆಯಿಂದ ಸಾಕಷ್ಟು ಅನುದಾನವನ್ನು ತಂದು ಇಲ್ಲಿ ಒಂದು ಪ್ರವಾಸೋದ್ಯಮ ಹಬ್ ಅಂತೆಲ್ಲ ಮಾಡ್ಯಾರ್ರಿ. ಸೊ ಇನ್ನ ಕನ್ಸ್ಟ್ರಕ್ಷನ್ ಎಲ್ಲ ಸ್ಟಾರ್ಟ್ ಅದ. ಸೊ ನಿಮ್ಗೆಲ್ಲ ತೋರಿಸ್ತೀನಿ. ಸೊ ನಾವು ಈ ಬ್ರಿಡ್ಜ್ ಮ್ಯಾಗ ಹೊಂಟಿವಿ. ಈ ಬ್ರಿಡ್ಜ್ ಮ್ಯಾಗ ಹೋಗುವಂತ ಅನುಭವ ಎಲ್ಲಿಯೂ ಸಿಗುವುದಿಲ್ಲ. ಸೊ ನೋಡ್ರಿ, ಇದನ್ನೆಲ್ಲ ವ್ಯೂ ನಾವು ನಿಮ್ಗೆ ತೋರ್ಸಾತ್ತೀವಿ. ಇಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸ ನಡೆದೈತಿ. ಸೊ ಇನ್ನು ಬರುವಂತ ದಿವಸ ಒಳಗ ಇದ್ರದ್ದು ಉದ್ಘಾಟನೆ ಅದ. ಸೊ ಉದ್ಘಾಟನೆ ಒಳಗೆ ಬಂದು ತಾವೆಲ್ಲ ಭಾಗವಹಿಸ್ರಿ. ಸೊ ಒಂದ್ಸಲ ಸೊ ಭಾಳ ಫೀಲಿಂಗ್ ಅನಿಸ್ತೈತ್ರಿ ಇಲ್ಲಿ ಬಂದು ಒಂದ್ ರೀತಿ ನೋಡ್ ನೋಡಾಕ. ಸೊ ಅದು ಬ್ರಿಡ್ಜ್ ಮ್ಯಾಗಿನ್ ನಿಂತು ನೋಡಾಕ ಭಾಳ ಅನಿಸ್ತೈತಿ. ಸೊ ಇದು ಎಲ್ಲ ಪ್ರೇಕ್ಷಕರಿಗೆ ಕುಂದ್ರಾಕ ಹಾಟ್ಸ್ಪಾಟ್ ಅದ ರೀ. ಸೊ ಇಲ್ಲ ಒಂದ್ಸಲ ಬರ್ಬೇಕು. ಇಲ್ಲಿ ಮಳೆಗಾಲದಾಗ.
ಇಲ್ಲೇನ್ ಪೈಪ್ ಹೋಗ್ಯಾವ್ರಿ, ಆ ಪೈಪ್ ಅಲ್ಲಿ ಬಾಗಲಕೋಟದಿಂದ ನೀರು ಹರ್ಸ್ಯಾರ್ರಿ. ಸೊ ಆ ನೀರನ್ನ ಬೀಳ್ತೈತಿ. ಸೊ ನೋಡ್ರಿ, ಈಗ ನಾವು ನಮ್ದು ವಾಕಿಂಗ್ ಸ್ಪಾಟ್ ಅನ್ನ ಸ್ಟಾರ್ಟ್ ಮಾಡಿದೀವಿ. ಸೊ ವಾಕಿಂಗ್ ಸ್ಪಾಟ್ ಅನ್ನ ಸ್ಟಾರ್ಟ್ ಮಾಡ್ಬೇಕಾದ್ರೆ ಒಂದ್ ರೀತಿ ಭಯಂಕರ ಖುಷಿ ಅಂದ್ರೆ ಖುಷಿ. ಒಂದ್ ಕಡೆ ಕೆರೆ, ಒಂದ್ ಕಡೆ ಮಗ್ಲ ಗುಡ್ಡ. ಸೊ ಎರಡನ್ನು ನೋಡಿಕೊಂಡು ನಾವು ಸೊ ಫೈನಲಿ ನಾವು ಗುಡ್ಡವನ್ನ ಏರ್ತಾ ಇದೀವಿ. ಸೊ ಗುಡ್ಡದ ಆ ಕಡೆ ಭಾಗ ಸೂಳಿಕೆರೆಗೆ ಕನೆಕ್ಟ್ ಆಗುವಂತ ಒಂದು ಬೈಪಾಸ್ ರೋಡ್ ಅದ. ಸೊ ಆ ಬೈಪಾಸ್ ರೋಡ್ ಕನೆಕ್ಟ್ ಆಗುವಂತ ಕೆಲಸ ನಾವು ಮಾಡ್ತಾ ಇದೀವಿ. ಸೊ ಈ ವ್ಯೂ ಅನ್ನ ನೀವು ಒಂದ್ಸಲ ನೋಡ್ಬೋದು, ತುಂಬಾ ಅಮೇಸಿಂಗ್ ಆಗಿದೆ ಮತ್ತು ಬ್ಯೂಟಿಫುಲ್ ಆಗಿದೆ. ಸೊ ಇದನ್ನ ನೋಡ್ಬೋದು. ಈ ಗುಡ್ಡವನ್ನ ಏರ್ಬೇಕಾದ್ರೆ ನಾವು ದೇವರನ್ನ ಹೆಸರನ್ನ ತಗೊಳ್ತಾ ನಿಧಾನವಾಗಿ ಏರಿದ್ವಿ. ಸೊ ನೋಡ್ರಿ, ನಮಗೂ ಸಾಕಷ್ಟು ದಿವಸ ಆತು ಬೆಟ್ಟ ಈ ಗುಡ್ಡ ಬೆಟ್ಟ ಏರಿ ನಮಗೂ ಈ ಸದ್ಯಕ್ಕೆ ರೂಢಿ ಇಲ್ಲ. ಸೊ ಆದ್ರೂ ಕೂಡ ನಾವು ದೇವರ ಹೆಸರನ್ನು ಹೇಳ್ಕೊಂಡು ಗುಡ್ಡವನ್ನ ಏರ್ತಾ ಇದೀವಿ. ಸೊ ನೋಡ್ರಿ, ಸಾಕಷ್ಟು ದೊಡ್ಡ ದೊಡ್ಡ ಕಲ್ಲು ಅದಾವು. ನೀವು ಬಹುಶಃ ಕಲ್ಲು ನೋಡಿರಂಗಿಲ್ಲ. ಈ ಕಡೆ ಬರ್ರಿ, ಕಟಕದ ಕಲ್ಲು ಸಿಗ್ತಾವು, ದೊಡ್ಡ ದೊಡ್ಡ ಕಲ್ಲು ಸಿಗ್ತಾವ ನಿಮ್ಗೆ. ಆಮೇಲೆ ಸಾಕಷ್ಟು ಗಿಡ ಆ ಕಡೆ ಅಗ್ಲ ಮಗ್ಲ ಎಲ್ಲ ಹಚ್ಚಾರ. ಅದ್ರದ್ದು ಫೀಲಿಂಗ್ ನೋಡಿದ್ರೆ ಬಹಳ ಅನ್ನ ಖುಷಿ ಆಗ್ತೈತಿ. ಸೊ ಯಾರು ಈ ಚಾರಣ ಅಂತ ಹೇಳ್ತಾರಲ್ಲ, ಬೆಟ್ಟವನ್ನ ಏರುವಂತ ಕೆಲಸ ಮಾಡ್ತಾರಲ್ರಿ. ಸೊ ಈ ಬೆಟ್ಟನು ಒಂದ್ಸಲ ಏರ್ರಿ, ಏರಿ ಸಾಕಷ್ಟು ಅನು ಅನುಭವ ಆಗ್ತೈತಿ. ಬೆಟ್ಟವನ್ನ ಏರ್ಬೇಕ್ರಿ. ಸೊ ಸಾಕಷ್ಟು ದೈಹಿಕ ಕಸರತ್ತು ಆದಂಗ ಆಗ್ತೈತಿ. ಸೊ ನೇರವಾಗಿ ಹೋಗುವಂಥದ್ದು ಬೇರೆ, ಈ ಬೆಟ್ಟಗಳನ್ನ ಏರುವಂಥದ್ದು ಬೇರೆ ಆಗ್ತೈತಿ. ಸೊ ಯಾರ್ಯಾರು ಏರಿಲ್ಲ, ಯಾರ್ಯಾರು ಈ ಹಾಟ್ ಸ್ಪಾಟ್ ಅನ್ನು ನೋಡಿಲ್ಲ, ದಯವಿಟ್ಟು ಇವತ್ತು ನೋಡ್ರಿ, ನಿರಾಶರಾಗ್ಬೇಡ್ರಿ. ಸೊ ನಾವು ನಿಧಾನವಾಗಿ ಏರ್ತಾ ಬಹುಶಃ ಈಗ ತುತ್ತ ತುದಿಗೆ ಬರುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಸೊ ಬರಬೇಕಾದ್ರೆ ನಮಗೂ ಕೂಡ ಸಾಕಷ್ಟು ಸೆಕೆ ಆಯ್ತು, ಜಳ ಆಯ್ತು, ಹಂಗೆ ಬಂದ್ವಿ. ಆದರೂ ನಾವು ಬಂದ್ವಿ. ಇನ್ನೇನು ಕ್ಷಣದಾಗ ಇಲ್ಲಿ ನೀವು ತೋರಿಸ್ತೀನಿ, ಈ ಬೆಟ್ಟದ ಆಚೆ ಕಡೆ ಒಂದು ಹೈವೇ ರೋಡ್ ಅದ. ಸೊ ಅದು ಬದಾಮಿ ಮಾರ್ಗವಾಗಿ ಹೋಗುವಂಥ ಜನರಿಗೆ ಸೂಳಿಕೆರೆ ಕನೆಕ್ಟ್ ಆಗ್ತೈತಿ. ಸೊ ಅಂತೂ ನಾವು ಒಂದು ರೀತಿ ಬೆಟ್ಟದ ತುದಿಗೆ ಬಂದ್ವಿ. ಸೊ ಇಷ್ಟು ಬರ್ಬೇಕಾದ್ರೆ ನಮಗೂ ಕೂಡ ಒಂದು ರೀತಿ ಹರ್ಸಾಸ್ ಪಟ್ಟಂಗಾದ್ವಿ. ಸೊ ಇಲ್ಲಿ ಮೇಲ್ ಬಂದ್ಮ್ಯಾಗ ಒಂದ್ ಸ್ವಲ್ಪ ರಿಲ್ಯಾಕ್ಸೇಷನ್ ಆದಂಗೆ ಆತು. ಸೊ ಇಲ್ಲಿ ನೋಡ್ರಿ, ಸಾಕಷ್ಟು ಕೆಲಸಗಳೆಲ್ಲ ನಡೆದಾವು. ಸೊ ಎಲ್ಲ ಈ ಪಕ್ಕದ ಕಡೆ ಪಕ್ಕದ ಭಾಗದಾಗ ಹೈವೇ ರೋಡ್ ಅದ. ಸೊ ಯಾರ್ಯಾರು ನೋಡಿಲ್ಲ ದಯವಿಟ್ಟು ಬರ್ರಿ. ಸೊ ಈ ಇಂಥ ಪ್ಲೇಸ್ಗಳನ್ನ ನೋಡಾಕ ನಮಗೆ ಭಾಳ ಖುಷಿ ಅನಿಸ್ತದ. ಆಮೇಲೆ ಭಾಳ ದಿವ್ಸ ಕನಸಾಗಿತ್ತು. ಮೊದಲು ನಾವು ಸಣ್ಣವರಿದ್ದಾಗ ಈ ಬೆಟ್ಟಗಳನ್ನೆಲ್ಲ ಏರ್ತಿದ್ವಿ. ಸೊ ಇತ್ತೀಚೆಗೆ ನಾವು ಈ ಬೆಟ್ಟಗಳನ್ನ ಏರಿದ್ದಿಲ್ಲ. ಈಗ ಒಂದು ರೀತಿ ಭಾಳ ವರ್ಷಗಳ ನಂತರ ಈ ಬೆಟ್ಟಕ್ಕೆ ಬಂದಿದ್ಮ್ಯಾಗ ನಾವು ಭಾಳ ಖುಷಿ ಆಯ್ತು. ಸೊ ಇಲ್ಲಿ ಸಮೀಪ ಇರುವಂಥ ಎಲ್ಲರೂ ಈ ಬೆಟ್ಟಕ್ಕೆ ಬರ್ರಿ, ಒಂದ್ಸಲ ಒಂದು ರೌಂಡ್ ಹೊಡೀರಿ. ಹಂಗೆ ಮುಂಜಾನೆ ಥಂಡ್ ಇರ್ತೈತಿ ಈಗ ಒಂದು ಎರಡು ಮೂರು ದಿವಸ. ಆಮೇಲೆ ಮುಂಜಾನೆ ಬಿಸಿಲು, ಎಳೆ ಬಿಸಿಲನ್ನು ನೀವು ತೊಗೊಂಡು ಅಡ್ಡಾಡಿದ್ರಂದ್ರೆ ಭಯಂಕರ ಖುಷಿ ಆಕತಿ. ಸೊ ನೋಡ್ರಿ, ನಾವು ಕೂಡ ಇಂಥ ಒಂದು ಸಣ್ಣ ಚಳಿ ಇರುವಂಥ ಥಂಡಿಗೆ ಹೋಗಿದ್ವಿ. ಸೊ ಇನ್ನೇನು ಕ್ಷಣದಾಗ ನೋಡ್ರಿ, ನೀವು ನೋಡ್ಬೋದು, ಇಲ್ಲೇ ಬೈಪಾಸ್ ಕನೆಕ್ಟ್ ಸೂಳಿಕೆರೆ ಕನೆಕ್ಟ್ ಆಗುವಂಥ ರೋಡಿಗೆ ನಾವು ಬಂದ್ವಿ. ಸೊ ಈಗ ನಾವು ತಳಗಿಳಿತಾ ಇದ್ದೀವಿ. ಸೊ ನಿಧಾನವಾಗಿ ತಳಗಿಳಿತಾ ಇದ್ವಿ, ಯಾಕಂದ್ರೆ ಕಾಲು ಜಾರ್ತಾವು, ಸಾಕಷ್ಟು ಕಲ್ಲದಾವು. ನೀವು ಹಿಂಗೆ ಇಳಿಬೇಕಾದ್ರೆ ಸಾವಕಾಶ ಇಳೀರಿ. ಮತ್ತು ನೋಡ್ರಿ, ಕಲ್ಲದಾವು. ಸೊ ಆಮೇಲೆ ಸ್ವಲ್ಪ ಹೈಟ್ ಆಮೇಲೆ ಇದು ಇರೋದ್ರಿಂದ ಸೊ ನಿಧಾನವಾಗಿ ಇಳೀರಿ. ಸೊ ನಾವು ಈಗ ನಿಧಾನವಾಗಿ ಇಳೀತಾ ಇದ್ದೀವಿ. ಸೊ ನೀವು ಕೂಡ ಇಳೀರಿ. ಸೊ ಆಲ್ ಫೈನಲಿ ನಾವು ಈಗ ರೋಡಿಗೆ ಬಂದ್ವಿ. ಸೊ ರೋಡ್ನ್ಯಾಗ ನೋಡ್ರಿ, ಸಾಕಷ್ಟು ಗಾಡಿ ಎಲ್ಲ ಹೊಂಟಾವು. ಸೊ ಇದೇ ರೋಡ್ ಮುಖಾಂತರ ನಾವು ನವನಗರನೆಲ್ಲ ಕನೆಕ್ಟ್ ಮಾಡ್ಬೋದು. ಸೊ ಗುಡಿ ಐತಿ, ಗುಡಿಗೆ ನಾವು ನಮಸ್ಕಾರ ಮಾಡಿ ಹಂಗೆ ಸಾವಕಾಶ ಹೊಂಟ್ವಿ. ಸೊ ಎಲ್ಲರಿಗೂ ಒಂದು ಕ್ಯೂರಿಯಾಸಿಟಿ ಅದ, Muchakhandi ವೀರಭದ್ರೇಶ್ವರ ದೇವಸ್ಥಾನದ ಪ್ರಾಂಗಣದಾಗ Muchakhandi ಕೆರೆ ಉದ್ಯಾನವನ. ಸೊ ಗಾರ್ಡನ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಸೊ ಇದನ್ನ ನಾವೀಗ ಹೊರಗಡೆಯಿಂದ ಮಾತ್ರ ತೋರಿಸ್ತಾ ಇದೀವಿ. ಸೊ ಒಳಗಡೆ ಹೋಗ್ಬೇಕಂದ್ರೆ ಗೇಟ್ ಲಾಕ್ ಇತ್ರಿ. ಸೊ ಇದು ಫಸ್ಟ್ ಮುಂದಿನ ಭಾಗದಾಗ ಏನೈತಿ, ನಾವು ಒಳಗೆ ಹೋಗಿ ನಿಮ್ಗೆಲ್ಲ ತೋರಿಸ್ತೀವಿ. ಸೊ ನೋಡ್ರಿ, ಇದು ಬಹಳ ಖುಷಿ ಅನಿಸ್ತ್ರಿ. ಬಾಗಲಕೋಟ್ ನಗರಾಭಿವೃದ್ಧಿ ಪ್ರಾಧಿಕಾರ ಬಾಗಲಕೋಟ್ ರವರ ಮುಖಾಂತರ Muchakhandi ಕೆರೆ ಉದ್ಯಾನವನ ಎಲ್ಲ ಕಟ್ಸ್ಯಾರ್ರಿ. ಸೊ ಒಳಗೆ ಸಾಕಷ್ಟು ಬ್ಯೂಟಿಫುಲ್ ಅದ. ಸೊ ನಾ ಇದು ಫ್ರಂಟ್ ವ್ಯೂವನ್ನ ಎಲ್ಲರಿಗೂ ತೋರ್ಸಾಕತ್ತೀನಿ. ನೀವು ಒಳಗೆ ಹೋದಷ್ಟು ಖುಷಿ ಆಗ್ತೈತಿ. ಸೊ ಈ ವಿಡಿಯೋ ಇಲ್ಲಿ ಮುಗಿಸ್ತೀನಿ. ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್, ನಮಸ್ಕಾರ.